ಆಸ್ತಿಕ ಸಜ್ಜನರೇ, ಇದು Kshema Marga. ಬೆಂಗಳೂರಿನಿಂದ ಪಾವಗಡಕ್ಕೆ ಹೋಗುವ ರಸ್ತೆಯಲ್ಲಿ ಮಧುಗಿರಿ ನಂತರ ಬರುವ ಮಡಕ್ಷಿರಾದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ರಂಗಾಪುರಂ ಎಂಬ ಗ್ರಾಮದಲ್ಲಿ ಶ್ರೀ ವಿಜಯ್ ಭರತ್ ಹಾಗೂ ಶ್ರೀಮತಿ ಕಮಲಾ ವಿಜಯ್ ಭರತ್ ದಂಪತಿಗಳಿಂದ ಶ್ರೀ ಲಕ್ಷ್ಮೀ ರಂಗನಾಥನ ದೇವಾಲಯದ ಎದುರಿಗಿರುವ ಅವರ ಸ್ವಂತ ವನದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಶ್ರೀ ಧನ್ವಂತರಿ ಪರಮಾತ್ಮನ ಸನ್ನಿಧಾನದಲ್ಲಿ ಇದೇ ಕಾರ್ತೀಕ ಕೃಷ್ಣ ತೃತೀಯ ಶನಿವಾರ ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಧಾತ್ರಿ ಹವನ ಹಾಗೂ ವನಭೋಜನವು ಅತ್ಯಂತ ಶ್ರದ್ಧೆಯಿಂದ ನಡೆದವು. ಶ್ರೀ ವಿಜಯ ಭರತ್ ನಿವೃತ್ತ ಬ್ಯಾಂಕ್ ಅಧಿಕಾರಿ, ಅವರ ಪತ್ನಿ ಶ್ರೀಮತಿ ಕಮಲಾ ಅವರು ಅರಣ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದುಕೊಂಡವರು. ಅವರಿಬ್ಬರಲ್ಲಿಯೂ ಧಾರ್ಮಿಕ ಶ್ರದ್ಧೆ ಮಡುಗಟ್ಟಿರುವುದರಿಂದಲೇ ಆಯಾಸಕ್ಕೊಳಗಾಗದಂತೆ ಬಂದಂಥ ಅತಿಥಿಗಳನ್ನೆಲ್ಲ ಉಣಿಸಿ ತಿನ್ನಿಸಿ ಸತ್ಕರಿಸಿ ಆತಿಥ್ಯ ಮಾಡಲು ಸಾಧ್ಯವಾಗಿದೆ. ಹಾಗಂತ ಇಬ್ಬರೂ ಲೌಕಿಕ ಜಗತ್ತಿನೊಂದಿಗೆ ಬಹಿರ್ಮುಖರಾಗಿಲ್ಲ. ಶ್ರೀ ವಿಜಯ ಭರತ್ ಈಗಲೂ ನವ ಯುವಕರಂತೆ ಉತ್ಸಾಹದಿಂದ, ಚಟುವಟಿಕೆಯಿಂದ, ಶಾಂತಚಿತ್ತರಾಗಿ ಮಾತನಾಡುತ್ತಲೇ ಎಲ್ಲ ಕೆಲಸಗಳನ್ನು ನಿಭಾಯಿಸಬಲ್ಲವರಾಗಿದ್ದಾರೆ. ಅವರು ರೀಲ್ಸ್ ಮಾಡುವ ಯೂಟ್ಯೂಬರ್ ಕೂಡ. ಲೌಕಿಕ ಜಗತ್ತಿನೊಂದಿಗೆ ನಂಟನ್ನು ಇಟ್ಟುಕೊಂಡೇ ಆಧ್ಯಾತ್ಮಿಕ ಪ್ರಪಂಚದೊಂದಿಗೆ ಗಂಟನ್ನು ಹಾಕಿಕೊಳ್ಳುವ ಹೆಬ್ಬಯಕೆಯ ವಿಶೇಷ ವ್ಯಕ್ತಿ. ವಿವಾಹಸ್ಥ ಇಬ್ಬರು ಗಂಡು ಮಕ್ಕಳು, ಸೊಸೆಯಂದಿರು, ಒಬ್ಬ ಮಗಳು ಹಾಗೂ ಅಳಿಯ ಕೂಡ ಸಾಫ್ಟ್ವೇರ್ ಉದ್ಯೋಗದಲ್ಲಿದ್ದುಕೊಂಡರೂ ನಿಗರ್ವಿಗಳಾಗಿ ಬಂದಂಥ ಅತಿಥಿಗಳಿಗೆ ಸತ್ಕರಿಸುವುದರಲ್ಲಿ ಹಿಂದೆ ಬೀಳುವುದಿಲ್ಲ. ಧರ್ಮಾನುಷ್ಠಾನಕ್ಕೆಂದೇ ರಂಗಾಪುರಂನಲ್ಲಿ ತೋಟವೊಂದನ್ನು ನಿರ್ಮಿಸಿಕೊಂಡಿದ್ದಾರೆ. ಭಗವಂತನು ನೀಡಿದ್ದನ್ನು ಭಗವಂತನಿಗೆ ಸಮರ್ಪಿಸಲು ಸಂಕೋಚಿಸಲಾರರು. ಇಂಥವರಿಂದಲೇ ಧರ್ಮವು ಉತ್ತರೋತ್ತರ ಬೆಳೆಯುತ್ತದೆ ಎಂದರೆ ತಪ್ಪಾಗಲಾರದು. ಉತ್ತಮವಾದ ಆಕಳೊಂದನ್ನು ಅವರು ಸಾಕಿಕೊಂಡಿದ್ದಾರೆ. ಕಾರ್ತಿಕ ಮಾಸದಲ್ಲಿ ಬರುವ ಧಾತ್ರಿ ಹವನ ಹಾಗೂ ವನಭೋಜನದಿಂದ ಅನೇಕ ಪಾಪಗಳಿಂದ ಮುಕ್ತಿ ದೊರೆಯುತ್ತದೆ. ಧಾತ್ರಿ ಪೂಜೆಯ ಮಹತ್ವವನ್ನು ಸಾರುವ ಪುಣ್ಯ ಕಥೆಯೊಂದು ಹೀಗಿದೆ. ಬಹು ಹಿಂದೆ ಕಾವೇರಿ ತೀರದಲ್ಲಿ ದೇವಶರ್ಮನೆಂಬ ಬ್ರಾಹ್ಮಣನಿದ್ದನು. ಅವನು ವೇದ ವೇದಾಂಗ ಪಂಡಿತನಾಗಿದ್ದು ಧರ್ಮ ಕಾರ್ಯದಲ್ಲಿ ಪ್ರವೃತ್ತನಾಗಿದ್ದನು. ಆದರೆ ಅವನ ಮಗನು ಪಾಪಕರ್ಮಗಳಲ್ಲಿ ಆಸಕ್ತನಾಗಿದ್ದ. ಆದ್ದರಿಂದ ತಂದೆಯಿಂದಲೇ ಶಾಪಗ್ರಸ್ತನಾಗಿ ಇಲಿಯಾದನು.
ಪಶ್ಚಾತ್ತಾಪದಿಂದ ತಂದೆಯ ಬಳಿ ಶಾಪ ವಿಮೋಚನೆಗೆ ಪ್ರಾರ್ಥಿಸಲು ಕಾರ್ತಿಕ ಮಾಸದ ಮಹಿಮೆಯ ಶ್ರವಣದಿಂದ ಶಾಪಮುಕ್ತನಾಗುವೆ ಅಂತ ತಂದೆಯು ಹೇಳಿದ್ದರಿಂದ ಆ ಸಮಯಕ್ಕಾಗಿ ನಿರೀಕ್ಷಿಸುತ್ತಾ ಧಾತ್ರಿ ಮರವೊಂದರಲ್ಲಿ ಇಲಿಯಾಗಿದ್ದನು. ಒಮ್ಮೆ ವಿಶ್ವಾಮಿತ್ರ ಮಹರ್ಷಿಗಳು ತಮ್ಮ ಶಿಷ್ಯರೊಂದಿಗೆ ಇಲಿಯು ವಾಸವಾಗಿರುವ ಧಾತ್ರಿ ಮರದ ಕೆಳಗೆ ತಮ್ಮ ದೇವರ ಪೆಟ್ಟಿಗೆಯನ್ನು ಇಟ್ಟು ಪೂಜೆಗೆ ಅಣಿಯಾಗುತ್ತಿರುವಾಗ ದಾರಿ ಹೋಕರನ್ನು ದೋಚುತ್ತಿದ್ದ ಬೇಟೆಗಾರನೊಬ್ಬ ಬಂದನು. ವಿಶ್ವಾಮಿತ್ರರನ್ನು ನೋಡುತ್ತಲೇ ಗೌರವದಿಂದ ನಮಿಸಿ ಅವರು ಮಾಡುತ್ತಿದ್ದ ಪೂಜೆಯನ್ನು ನೋಡಿದನು. ಕಾರ್ತಿಕ ಮಾಸದ ಮಹಾತ್ಮೆಯ ಕಥೆಯನ್ನು ವಿಶ್ವಾಮಿತ್ರರಿಂದ ಶ್ರವಣಿಸಿದನು. ಇದನ್ನೆಲ್ಲ ಧಾತ್ರಿ ಮರದಲ್ಲಿ ವಾಸಿಸುತ್ತಿದ್ದ ಇಲಿಯು ಶ್ರವಣಿಸಿದ್ದರಿಂದ ಶಾಪಮುಕ್ತವಾಗಿ ದಿವ್ಯ ದೇಹವನ್ನು ಧಾರಣೆ ಮಾಡಿ ಪುಷ್ಪಕ ವಿಮಾನದಲ್ಲಿ ವೈಕುಂಠಕ್ಕೆ ತೆರಳಿದನು. ಇದು ಪುರಾಣ ಕಥೆ. ರಂಗಾಪುರಂನಲ್ಲಿ ಧಾತ್ರಿ ಹವನ ವನಭೋಜನ ಏರ್ಪಡಿಸಿದ ಶ್ರೀ ವಿಜಯ ಭರತ ಅವರ ಗೋತ್ರ ಕೂಡ ವಿಶ್ವಾಮಿತ್ರ ಗೋತ್ರ ಅನ್ನುವುದು ವಿಶೇಷ. ಈ ಸಂದರ್ಭದಲ್ಲಿ ಶ್ರೀ ಧನ್ವಂತರಿ ದೇವರ ಪೂಜೆಯನ್ನು ಮಾಡಲು ಅವಕಾಶ ದೊರೆತಿದ್ದು ನನ್ನ ಭಾಗ್ಯವೆಂದೇ ಎಣಿಸುತ್ತೇನೆ. ಧಾತ್ರಿ ಹವನ ವನಭೋಜನ ಮಾಡಿಸುವವರಿಗೆ ಹಾಗೂ ಅದರಲ್ಲಿ ಪಾಲ್ಗೊಳ್ಳುವವರಿಗೆ ರಾಜಸೂಯಯಾಗದ ಫಲವು ದೊರಕುತ್ತದೆ ಅಂತ ಪಂಚರಾತ್ರದಲ್ಲಿ ಹೇಳಲಾಗಿದೆ. ತಿನ್ನಬಾರದ್ದನ್ನು ತಿನ್ನಬಾರದ ಸ್ಥಳದಲ್ಲಿ ಬಂದಂಥ ದೋಷದಿಂದ ಪತಿವ್ರತೆಯಲ್ಲದ ಸ್ತ್ರೀ ಹಾಗೂ ಬ್ರಹ್ಮಚರ್ಯ ಪಾಲಿಸದ ಪುರುಷನ ಕೈಯಿಂದ ಸಿದ್ಧಪಡಿಸಿದ ಆಹಾರವನ್ನು ಸ್ವೀಕರಿಸಿದ್ರಿಂದ ಬಂದ ದೋಷದಿಂದ ನಿತ್ಯ ಸಂಧ್ಯಾ ವಂದನೆ, ಪೂಜೆ, ವೈಶ್ವದೇವವಿಲ್ಲದ ಭೋಜನವನ್ನು ಮಾಡುವುದರಿಂದ ಬಂದಂಥ ಪಾಪಗಳು ಧಾತ್ರಿ ಪೂಜೆ ಹಾಗೂ ವನಭೋಜನದಿಂದ ತೊಲಗುತ್ತವೆ. ಬಲಿ ಹರಣದ ನಂತರ ಧಾತ್ರಿ ಗಿಡಕ್ಕೆ ಪ್ರದಕ್ಷಿಣೆ ಬರುವುದರಿಂದ ಶ್ರೀಹರಿಯ ಸಾಯುಜ್ಯ ಪ್ರಾಪ್ತಿಯಾಗುವುದೆಂಬ ನಂಬಿಕೆ ನಮ್ಮ ಹಿರಿಯರದ್ದು. ಅವರು ತಮ್ಮ ಅನುಭವದಿಂದ ಕಂಡುಕೊಂಡಂಥ ಸತ್ಯವನ್ನು ಅನುಸರಿಸಲಿಕ್ಕೆ ನಾವೆಲ್ಲ ಪ್ರಯತ್ನಿಸುವುದರಲ್ಲೇ ನಮ್ಮ ಶ್ರೇಯಸ್ಸು. ಶ್ರೀ ವಿಜಯ ಭರತವದ ತೋಟವು ರಂಗಾಪುರಂನಲ್ಲಿ ಶ್ರೀಕೃಷ್ಣ ದೇವರಾಯನ ಕಾಲದ ಶ್ರೀ ಲಕ್ಷ್ಮೀ ರಂಗನಾಥನ ದೇವಾಲಯದ ಎದುರಿಗೆ ಇದೆ.
ಈ ದೇವಾಲಯಕ್ಕೆ ಬೆಂಗಳೂರಿನಿಂದ ಹಾಗೂ ಸುತ್ತಮುತ್ತಲಿನಿಂದ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ರಂಗನಾಥನ ಸ್ವಾಮಿಯ ದೇವಸ್ಥಾನದಿಂದಲೇ ರಂಗಾಪುರಂ ಎಂಬ ಹೆಸರು ಈ ಗ್ರಾಮಕ್ಕೆ ಬಂದಿರಬೇಕು.
ನಮ್ದೊಂದು ಯೂಟ್ಯೂಬ್ ಧಾರ್ಮಿಕ ಕಾರ್ಯಕ್ರಮ.
ಇಲ್ಲಿ ಬೃಹದಾಕಾರದ ಒಂದು ಅರಳಿ ಮರ ಮತ್ತು ಬೇವಿನ ಮರದೊಂದಿಗೆ ಒಂದು ಅರಳಿ ಮರ, ಎರಡೆರಡು ಅರಳಿ ಮರಗಳ ಪ್ರಸ್ತುತಿ ಇದೆ. ಹೊಸದಾಗಿ ಮತ್ತೊಂದು ದೇಗುಲದ ನಿರ್ಮಾಣಕ್ಕಾಗಿ ಕಲ್ಲನ್ನು ಕೆತ್ತಕ್ಕಂಥ ಕಾರ್ಯ ನಡೀತಾ ಇದೆ. ಆ ದೇವರ ದರ್ಶನವನ್ನು ಈಗ ನಾವು ಮಾಡಿಕೊಳ್ಳೋಣ. ಜಯಶ್ರೀ ಎಲೆಕ್ಟ್ರಿಕಲ್ಸ್ ನೇತ್ರಾವತಿ ನಾಗಿರೆಡ್ಡಿ ಅಂತ ಭಕ್ತರವರು
ಹಾಂ, ಹಿಂದೆ ತೊಗೊಂಡೆ.
ಅಲ್ಲೇ ಇದ್ದು ಸೇವೆ ಸಲ್ಲಿಸುವ ವಯೋವೃದ್ಧೆ. ಆಟೋದವನು ಪಾಪ ಯಾರೋ ಭಕ್ತನ ಕರ್ಕೊಂಡು ಬಂದಾನೆ. ಇವರು ಭಕ್ತರು ಅಚ್ಚಿಗೆರೆ ಅಂತವರು, ಅಲ್ಲಿ ಯಾರೋ ಸೇವಕರು. ಲಕ್ಷ್ಮೀ ರಂಗನಾಥ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಾಲಯ ದೊಡ್ಡ ಪ್ರಾಂಗಣ ಅದ. ಪುಷ್ಪವಂತ, ರಂಗ ಹನುಮಂತಯ್ಯ ಎಲ್ಲ ಸೇವಕರು. ಆರ್ ಕೃಷ್ಣಪ್ಪ, ಲಕ್ಷ್ಮೀ ರಂಗನಾಥನ ಗರ್ಭಗುಡಿಯ ಪ್ರವೇಶ. ನಾಗಿರೆಡ್ಡಿಯವರು ನಿಂತಾರೆ ಸೇವೆಗೆ. ಒಳಗಡೆ ಅರ್ಚಕರು ಶ್ರೀನಿವಾಸ್ ಅಂಥೇಳಿ.
ఈ పక్క అంటే కుడి పక్క నుంచి ఎత్తిచ్చే బాగుంటుంది. సైడ్.
ವಿಶೇಷ ಅಂದರೆ ಲಕ್ಷ್ಮೀ ಮತ್ತು ರಂಗನಾಥ ಎರಡು ಗರುಡಗಂಬಗಳಿದ್ದಾವೆ
ಸ್ವಾಮಿ ನಮಸ್ಕಾರಗಳು.
ಅಕ್ಕಪಕ್ಕದಲ್ಲಿ. ಆ ಗರುಡಗಂಬದ ಮುಂದೆ,
ಯೂಟ್ಯೂಬ್ ಆಯ್ತು ಸ್ವಾಮಿ. ಧಾರ್ಮಿಕ ಆಚರಣೆ ಭಕ್ತರನ್ನ ದೇವರನ್ನ ತೋರಿಸೋದಷ್ಟೇ ಕೆಲಸ.
ಅಂದರೆ ಗರುಡಗಂಬದ ಥರ ಕಂಬಗಳು, ಅವೆರಡರ ಕಂಬಗಳ ಮುಂದೆ ಏನಪ್ಪ ಅಂತಂದರೆ ಈ ಮೂರ್ತಿ, ಲಕ್ಷ್ಮೀ ಮತ್ತು ರಂಗನಾಥನ ಮೂರ್ತಿ.
ಆಚಾರ್ಯ.